ಅಯ್ಯೋ, ಈ ಪಟಕ್ಕೆ ಜೀವವಿದೆ, ಬುದ್ಧಿ ಇಲ್ಲ, ನನ್ನನ್ನೇ ಅನುಸರಿಸುತ್ತಾ ಇದೆ, ಸರಿಸುವುದಕ್ಕೂ ಆಗುತ್ತಿಲ್ಲ. ಆ ಕೆಟ್ಟ ರಕ್ಕಸಿಯ ಕಟ್ಟುಕತೆಗೆ ಮರುಳಾಗಿ ನಾನೇ ನಿರ್ಮಿಸಿಕೊಟ್ಟೆ. ಈಗ ನನಗೆ ಇದು ಉರುಳಾಗಿ ಪರಿಣಮಿಸಿದೆ. ಎಂಟು ತಿಂಗಳು ದಾಟಿದ ಗರ್ಭಿಣಿ ನಾನು. ಈ ಪಟ ನನ್ನನ್ನು ಅಪ್ಪ ಎಂದು ಕರೆದಂತೆ ಭಾಸವಾಗುತ್ತಾ ಇದೆ. ನನ್ನೊಡಲಿನಲ್ಲಿರುವ ಜೀವ ಮಿಡುಕುತ್ತಾ ಇದೆ. ಪೇಟೆಗೆ ಹೋದ ಶ್ರೀರಾಮದೇವರು ಬಂದು ಇದರ ಬಗೆಗೆ ವಿಚಾರಿಸಿದರೆ ಏನೆಂದು ಹೇಳಲಿ? ಹಾ, ಈ ಪಟವನ್ನ ಓ ಅಲ್ಲಿ ಮೂಲೆಯಲ್ಲಿ ಬಂಧಿಸಿಟ್ಟು ಆಮೇಲೆ ಯೋಚಿಸುತ್ತೇನೆ.
ಶಬರರನ್ನು ಮನ್ನಿಸುತ್ತ ಶಬರರನ್ನು ಮನ್ನಿಸುತ್ತ ಪುರಜನಗ ಭಯವನ್ನಿತ್ತಾಗ ರಘುಪತಿ ಪುರಜನಗ ಭಯವನ್ನಿತ್ತಾಗ ರಘುಪತಿ ಸೊಬಗಿನಿಂದಲೇ ಬಂದ ಅಂತಃಪುರಗೆ ವಹಿಲದಲ್ಲಿ ಆ ಆ
ಶಬರರನ್ನು ಬೀಳ್ಕೊಟ್ಟು ಪುರಜನರನ್ನು ಮನ್ನಿಸಿ ಅರಮನೆಯನ್ನು ಪ್ರವೇಶ ಮಾಡಿ ಸೀತೆಯ ಅಂತಃಪುರಕ್ಕೆ ಬಂದಿದ್ದೇನೆ. ಸೀತೆಯಲ್ಲಿ ಕಾಣಿಸುತ್ತಿಲ್ಲವಲ್ಲ? ಸೀತೆಯೇ, ಓ ಸೀತೆ, ಒಳಗಿರಬೇಕು. ಸೀತೆ,
ಆ
ಏನಿದು? ರಾವಣನ ತತ್ರೂಪಿ ಚಿತ್ರಪಟ ಇಲ್ಲಿಗೆ ಹೇಗೆ ಬಂತು? ಹೇಗೆ ಬಂತು? ಇದಕ್ಕೆ ಜೀವ ತಂದವರು ಯಾರು?
ಆ
ರಾಮ, ಲಕ್ಷ್ಮಣ, ಈ ಚಿತ್ರಪಟವನ್ನು ಸಂಹರಿಸು. ಮಾತೆ, ಕೌಸಲ್ಯೆ, ಸುಮಿತ್ರೆ, ಕೈಕೇಯಿ, ಸೀತೆ, ಬನ್ನಿ, ಬೇಗ ಬನ್ನಿ.
ಆ ಆ
ಇಲ್ಲಿ ನೋಡಿ,
ಕಂಡಿರ ನೀವು, ಕಂಡಿರ ಕಂಡಿರ ನೀವು, ಕಂಡಿರ
ನೋಡಿ ಅಮ್ಮ, ನೋಡಿ, ಏನಿದು?
ಕಂಡಿರ ನೀವು, ಕಂಡಿರೇ ಉದ್ದಂಡ ರಾವಣನ ಜೀವಂತ ಸ್ವರೂಪವ, ಉದ್ದಂಡ ರಾವಣನ ಜೀವಂತ ಸ್ವರೂಪವ
ಇದು ನೋಡಿ ಅಮ್ಮ,
ಕಂಡಿರೇ ನೀವು, ಕಂಡಿರೇ.
ಅಮ್ಮ, ಈ ಚಿತ್ರಪಟ ಜೀವಂತಿಕೆಯಿಂದ ಇರುವುದನ್ನು ನೋಡಿದ್ದೀರಾ?
ಇದು ಯಾರ ಚಿತ್ರಪಟ? ಇದು ದುಷ್ಟ ರಾವಣನ ಚಿತ್ರಪಟ.
ಅಮ್ಮ, ಅಮ್ಮ, ಇದೇ ರಾವಣ ನಿಮ್ಮ ಸೀತೆಯನ್ನು ಕದ್ದೊಯ್ದು ಅಶೋಕವನದಲ್ಲಿಟ್ಟಿದ್ದ. ನಮ್ಮ ಘನತೆಯನ್ನು ಮೆರೆಸುವುದಕ್ಕಾಗಿ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟು ಲಂಕೆಯನ್ನು ದಾಟಿ ರಾವಣ ಕುಂಭಕರ್ಣಾದಿಗಳನ್ನು ಸಂಹರಿಸಿ ಸೀತೆಯನ್ನು ಮರಳಿ ತಂದೆವು. ಅಗ್ನಿ ಪ್ರವೇಶ ಮಾಡಿದಳು. ಮತ್ತೆ ಈ ರಾವಣ ಇಲ್ಲಿಗೆ ಹೇಗೆ ಬಂದ? ಏಕೆ ಬಂದ? ವಿಚಾರಿಸು ಅಮ್ಮ.
ಮಗನೇ, ನಾನು ಸೀತೆಯ ಬಳಿ ಎಲ್ಲವನ್ನ ವಿಚಾರಿಸಿ ತಿಳಿಯುತ್ತೇನೆ. ಅಲ್ಲಿ ಅಲ್ಲಿವರೆಗೆ ತಾಳ್ಮೆಯಿಂದ ಇರಪ್ಪ.
ಜನಕನಂದನೆ ನೀನು ಗುಣವತಿ ಸುಶೀಲೆ, ಜನಕನಂದನೆ ನೀನು ಗುಣವತಿ ಸುಶೀಲೆ, ಧನುಜನನು ಮೋಹಿಸುವ ಮನ ಬಂತೆ ಬಾಲೆ, ಧನುಜನನು ಮೋಹಿಸುವ ಮನ ಬಂತೆ ಬಾಲೆ, ಅನುಮಾನ ತೋರುತ್ತಿದೆ ಪೇಳು ಏನಾಯ್ತು, ಅನುಮಾನ ತೋರುತ್ತಿದೆ ಪೇಳು ಏನಾಯ್ತು, ಪೇಳು ಏನಾಯ್ತು, ಇನ ಕುಲದ ಘನತೆಗೆ ಕಳಂಕ ಇಂತಾಯ್ತು, ಇನ ಕುಲದ ಘನತೆಗೆ ಕಳಂಕ ಇಂತಾಯ್ತು, ಜನಕನಂದನೆ ನೀನು ಗುಣವತಿ ಸುಶೀಲೆ,
ಮಗಳೇ, ಅಮ್ಮ ರಾಜರ್ಷಿ ಎಂದು ಖ್ಯಾತಿ ಗಳಿಸಿದ ಜನಕರಾಜನ ಮಗಳು.
ಹ್ಮ್
ಹಿಂದೆ ರಾವಣನಿಂದ ಅಪಹೃತಳಾಗಿ ಲಂಕೆಯಲ್ಲಿದ್ದಾಗಲೂ ಶೀಲವನ್ನು ಕಾಯ್ದುಕೊಂಡ ಗುಣವತಿ ಎಂದು ಮನ್ನಣೆ ಗಳಿಸಿದ್ದೆ.
ಹ್ಮ್
ಅಗ್ನಿ ಪ್ರವೇಶ ಮಾಡಿ ಎಲ್ಲರಿಂದಲೂ ಸೈ ಎನಿಸಿಕೊಂಡೆ ಮಗಳೇ.
ಹೌದಮ್ಮ,
ನನಗೆ ಈ ಪಟದ ಪ್ರಕರಣವನ್ನು ನೋಡುವಾಗ ಏನೋ ಮೋಸವಾದಂತಿದೆ ಮಗಳೇ. ನನ್ನಲ್ಲಿ ಎಲ್ಲವನ್ನೂ ಹೇಳು ಮಗಳೇ.
ಮಗಳಂತೆ ನನ್ನನ್ನು ಪ್ರೀತಿಸಿದ ನಿಮ್ಮ ಅಂತರಂಗಕ್ಕೆ ಸಹಿಸಲಾರದ ಆಘಾತವಾಗಿದೆ. ಬುದ್ಧಿಪೂರ್ವಕವಾಗಿ ನಾನು ಹೀಗೆ ಮಾಡಲಿಲ್ಲಮ್ಮ.
ಮತ್ತೇನಾಯ್ತು?
ಜೋಗತಿಯೋರ್ವಳು ಸಾಗಿ ಬಂದಳು ಇಲ್ಲಿ. ಜೋಗತಿಯೋರ್ವಳು ಸಾಗಿ ಬಂದಳು ಇಲ್ಲಿ. ಹೀಗಾಯ್ತು ಪಟದವಾಂತರವು, ಹೀಗಾಯ್ತು ಪಟದವಾಂತರವು. ನಾಗರ್ಭಿಣಿಯು ನಾಗರ್ಭಿಣಿಯು ತಾಯಿಯಾಗಿ ಪಟವ ಕಂಡೆ.
ಹೌದಮ್ಮ.
ನಾಗರ್ಭಿಣಿಯು ತಾಯಿಯಾಗಿ ಪಟವ ಕಂಡೆ. ಹೇಗೆಂದು ಅರುವುದಿನ್ನು, ಹೇಗೆಂದು ಅರುವುದಿನ್ನು.
ಅಮ್ಮ, ಭಿಕ್ಷುಕಿಯಂತೆ ಬಂದ ಜೋಹತಿ ನನ್ನನ್ನು ವಂಚಿಸಿದಳು. ಆಮೇಲೆ ಈ ಪಟವನ್ನ ಬಡಿದು ದಪ್ಪಲು ಸಾಧ್ಯವೇ ಎಂದು ಪ್ರಯತ್ನಿಸಿದೆ. ಆದರೆ ಅದರ ಉದ್ಭವಕ್ಕೆ ಉಂಗುಷ್ಟ ನಿರ್ಮಿಸಿಕೊಟ್ಟವಳು ನಾನೇ. ತಾಯಿಯಾಗಲು ಅಣಿಯಾಗಿರುವ ನನಗೆ ಆ ಪಟ ಮಗುವಿನಂತೆ ತೋರಿತು, ವಾತ್ಸಲ್ಯ ತೋರಿದೆ. ಕಾಮುಕನಾದ ರಾವಣನನ್ನು ಕಡ್ಡಿಯಂತೆ ಕಾಣುತ್ತಿದ್ದ ನಾನು ಕಾಮದಿಂದ ಪ್ರೇಮದಿಂದ ಕಂಡದ್ದಿಲ್ಲಮ್ಮ. ಆ ಕೆಟ್ಟ ರಕ್ಕಸಿ ನನಗೆ ರೋಗವಾಗಿ ತಾಗಿದಳು. ಈ ಕಥೆಯನ್ನ ಯಾರೂ ನಂಬುವುದಿಲ್ಲ.
ಬಂದದ್ದನ್ನ ಅನುಭವಿಸುತ್ತೇನೆ.
ಮರುಗದಿರಮ್ಮ, ಮರುಗದಿರು. ಈ ವಿಚಾರವನ್ನು ನಾನು ರಾಮನಲ್ಲಿ ಹೇಳುತ್ತೇನೆ. ಮಗನೇ, ಜೋಗತಿಯೊಬ್ಬಳ ಮೋಸದಿಂದಾಗಿ ಇಂತಹ ಅನಾಹುತ ಘಟಿಸಿ ಹೋಯ್ತಪ್ಪ.
ಅಮ್ಮ, ಹಾ
ನಮ್ಮ ವಂಶದ ಕುಡಿ ಅವಳ ಉದರದಲ್ಲಿ ಬೆಳೆಯುತ್ತಿದೆ.
ನಿಜ
ಹಾಗಾಗಿ ಈ ಪಟದ ಪ್ರಕರಣವನ್ನು ಮರೆತು ಅವಳನ್ನು ಕ್ಷಮಿಸಿ ಬಿಡಪ್ಪ, ಕ್ಷಮಿಸಿ ಬಿಡು.
ಅಮ್ಮ, ಹೇಗೆ ಕ್ಷಮಿಸಲಿ ಅಮ್ಮ?
ರಕ್ಷಿಸಲಿವಳನು, ರಕ್ಷಿಸಲು ಇವಳನು ಜನರೇ ನೆಂಬರು,
ಹೇಗೆ? ಏನು ಹೇಳುತ್ತಾರೆ?
ಈ ಜನರೇ ನೆಂಬರು, ರಕ್ಷಿಸಲೇ ನಾ ಶಿಕ್ಷಿಸಲೇ, ನಾ ರಕ್ಷಿಸಲೇ ಶಿಕ್ಷಿಸಲೇ, ರಕ್ಷಿಸಲೇ ಶಿಕ್ಷಿಸಲೇ
ನಾನು ಏನು ಮಾಡಲಿ
ಜನರೇ ನಿಂಬರು. ಆ
ಅಮ್ಮ?
ಮಗನೇ,
ಹೇಗೆ ರಕ್ಷಿಸಲಿ ಅಮ್ಮ ಇವಳನ್ನು? ಹೇಗೆ ರಕ್ಷಿಸಲಿ? ಮಡದಿ ಎನ್ನುವ ವ್ಯಾಮೋಹದಿಂದ ಮಾಡಿದ ತಪ್ಪನ್ನು ಬಚ್ಚಿಟ್ಟರೆ ಲೋಕ ಏನಂದೀತು? ಸೀತೆಯ ಮಾತಿನಿಂದ ಈಕೆ ನಿರ್ದೋಷಿ ಎಂದು ನನಗೂ ನಿಮಗೂ ಅರ್ಥವಾಗಿದ್ದರು ಲೋಕದ ಜನತೆಗೆ ಅರ್ಥವಾಗುವುದಾದರೂ ಹೇಗೆ? ಅದು ಹೀಗೆ ಎಂದು ಹೇಳಿದರೆ ಅರ್ಥವಾದೀತೆ? ಖಂಡಿತ ಇಲ್ಲ. ಸೂರ್ಯವಂಶದವರು ಆಳಿದ ಸಿಂಹಾಸನದಲ್ಲಿ ಇದ್ದು ವಂಶದ ಕೀರ್ತಿಯನ್ನು ಎತ್ತಿ ಹಿಡಿಯುವುದು ನನ್ನ ಕರ್ತವ್ಯ. ಪ್ರಜೆಗಳಿಗೆ ಒಂದು ನ್ಯಾಯ, ಮನೆಯವರಿಗೆ ಒಂದು ನ್ಯಾಯ, ಇದು ನನ್ನಿಂದ ತೀರ್ಮಾನಿಸಲಾಗದ ವಿಷಯ. ಈಕೆ ನಿರ್ದೋಷಿ ಎಂದು ಪ್ರಪಂಚವೇ ಹೇಳಲಿ, ಮತ್ತೊಮ್ಮೆ ಸ್ವೀಕರಿಸುತ್ತೇನೆ. ಚಿತ್ರಪಟಕ್ಕೆ ಜೀವ ನೀಡುವ ವ್ಯವಹಾರ ಅಕ್ರಮವೆನಿಸುತ್ತಿದೆ. ಇಂತಹ ವ್ಯವಹಾರಕ್ಕೆ ಎಡೆ ಮಾಡಿಕೊಡುವುದು ಜನಜೀವನದ ನೆಮ್ಮದಿಗೆ ಧಕ್ಕೆ ತರುತ್ತದೆ. ಆಡಳಿತದ ಅನುಮತಿ ಪಡೆಯದೆ ಜೀವ ನೀಡುವುದು, ಜೀವ ತೆಗೆಯುವುದು ಎರಡೂ ಅಪರಾಧವೇ. ಈ ಸಿಂಹಾಸನದ ಘನತೆ ಗೌರವಗಳಿಗೆ ಕುಂದು ಬಾರದಂತೆ ತಾಯಿಗೆ ಮಗನಾಗಿ, ಹೆಂಡತಿಗೆ ಗಂಡನಾಗಿ ಇರುವ ರಾಮನಾಗಿ ಅಲ್ಲ, ಸಮಸ್ತ ಅಯೋಧ್ಯೆಯ ಪ್ರಜೆಗಳ ಪ್ರಭುವಾಗಿ ರಾಜಾರಾಮನಾಗಿ ಆಜ್ಞೆ ಮಾಡುತ್ತಿದ್ದೇನೆ. ತಮ್ಮ ಲಕ್ಷ್ಮಣ, ಈಕೆಯನ್ನು ಕರೆದುಕೊಂಡು ಹೋಗಿ ಕಾಡಿನಲ್ಲಿ ಬಿಟ್ಟು.
ಅಣ್ಣ,
ಅಮ್ಮ, ನಾನು ಅಪರಾಧಿ ಎಂದು ತೀರ್ಮಾನವಾಗುವವರೆಗೆ ನೀವೆಲ್ಲರೂ ಆಪ್ತರಾಗಿ, ಬಂಧುಗಳಾಗಿ ನನ್ನ ಕಷ್ಟ ಸುಖದಲ್ಲಿ ಸಹಭಾಗಿಗಳಾಗಿದ್ದೀರಿ. ಪ್ರೀತಿಯಿಂದ ಕಂಡಿದ್ದೀರಿ, ಆದರಿಸಿದ್ದೀರಿ. ಈ ಅಂತಃಪುರದಲ್ಲಿ ನಾನು ಸ್ವರ್ಗವನ್ನೇ ನೋಡಿದ್ದೇನೆ. ಯಾವುದೋ ವಿಷಗಳಿಗೆಯಲ್ಲಿ ರಾವಣನ ಉಂಗುಷ್ಟ ಬರೆದೆ, ಆಕಾರಗೊಂಡ ಮೇಲೆ ವ್ಯಾಮೋಹಕ್ಕೆ ಒಳಗಾದೆ, ಮಗುವೆಂದೇ ಬಗೆದೆ, ಅಪರಾಧಿಯಾದೆ, ಮಂದಮತಿಯಾದೆ. ಹೌದಮ್ಮ, ಇದನ್ನ ನಾನು ಒಪ್ಪಿಕೊಂಡಿದ್ದೇನೆ. ನನ್ನ ನಿರ್ಮಾಣ ನನ್ನೆದುರೇ ನಾಶವಾದ ಈ ಸ್ಥಳದಲ್ಲಿರಲು ನನಗೂ ಇಚ್ಛೆ ಇಲ್ಲ. ಆದಷ್ಟು ಬೇಗ ಅಡವಿ ಸೇರುವ ತವಕ ನನಗೂ ಇದೆ. ಲಕ್ಷ್ಮಣ, ರಥ ಸಿದ್ಧವಾಗಿದೆಯಲ್ಲವೇ?
ತಾಯಿ, ಸಿದ್ಧವಾಗಿದೆ ತಾಯಿ.
ಅಯೋಧ್ಯಾಪತಿಗೂ ಆಡಳಿತಕ್ಕೂ ನ್ಯಾಯಕ್ಕಾಗಿ ಸೀತೆಯಾಗಿ ಅನೇಕ ಅನೇಕ ಪ್ರಣಾಮಗಳು. ಅಪರಾಧಿಯಾಗಿ ಕಾಡಿಗೆ ಹೋಗುತ್ತಿದ್ದೇನೆ. ನನ್ನಂತೆ ಇನ್ಯಾರಿಗೂ ಈ ರೀತಿ ಆಗದಿರಲಿ. ಲಕ್ಷ್ಮಣ, ನಾವಿನ್ನು ತೆರಳುವ.
ತಮಸಾ ನದಿಯ ತೀರವ ತಮಸಾ ನದಿಯ ತೀರವ ಬಂದು ಸೇರಿದವೀಗ ತಮಸಾ ನದಿಯ ತೀರವ ಬಂದು ಸೇರಿದೆವೀಗ. ನಮಿಸಿ ಕೋರುವೆ ಶುಭವಾ, ನಮಿಸಿ ಕೋರುವೆ ಶುಭ ಕ್ಷಮಿಸೆನ್ನ ಕ್ಷಮಿಸೆನ್ನ ಈ ಕಾಡಿನೊಳಗೆ ನಿಮ್ಮನ್ನು ಬಿಟ್ಟು ಗಮಿಸುವ ಮನಯನಗಿಲ್ಲ. ಈ ಕಾಡಿನೊಳಗೆ ನಿಮ್ಮನ್ನು ಬಿಟ್ಟು ಗಮಿಸುವ ಮನಯನಗಿಲ್ಲ. ನೃಪನ ಕ್ರಮಿಸಲಾರಿಯೇನು ನೃಪನಾಜ್ಞೆಯ ಕ್ರಮಿಸಲಾರಿಯೇನು ತನು ತತ್ತರಿಸುತ್ತಿಹುದು, ತನು ತತ್ತರಿಸುತ್ತಿಹುದು.
ತಾಯಿ ಭೂದೇವಿ, ನೀನೇ ನನ್ನನ್ನು ಕರೆಸಿಕೊಂಡೆಯೇನಮ್ಮ? ಧರ್ಮವೇ ಜಯವೆಂಬ ದಿವ್ಯ ಮಂತ್ರವನ್ನು ಹೇಳಿದವರು ರಾವಣನ ಪಟವನ್ನು ಮಗುವೆಂದು ಭಾವಿಸಿದ್ದು ಅಪರಾಧವಾಯಿತೆಂದು ತೀರ್ಮಾನಿಸಿದ್ದರಲ್ಲ. ಆ ವಿಧಿಯ ಇಚ್ಛೆ ಏನಿದೆಯೋ ಗೊತ್ತಿಲ್ಲ.
ತೈ ತಿ ತಿ ತೈ ತಿ ತಿ ತೈ ತಿ ತಿ ತೈ. ಆ
ರಾಮ ರಾಮ, ಕುಶೆ ಸಮಿಧೆಗಳನ್ನು ಸಂಗ್ರಹಿಸಲು ಬಂದೆ.
ಹ್ಮ್
ದೂರದಲ್ಲಿ ಯಾರದೋ ರೋದನ ಕೇಳಿಸುತ್ತಿದೆ.
ಹಾ
ಯಾರಿರಬಹುದು? ಸ್ತ್ರೀಯೊಬ್ಬಳು ಮರದ ಬಡಿಯಲ್ಲಿ ಬಿದ್ದುಕೊಂಡಿದ್ದಾಳೆ. ಹೋಗಿ ವಿಚಾರಿಸುತ್ತೇನೆ. ತಾಯಿಯೇ,
ತಾಯೇ ನೀ ಇಲ್ಲಿರುವೆಯಾತುಗೆ, ತಾಯೇ ನೀ ಇಲ್ಲಿರುವೆಯಾತುಗೆ, ಮಾಯಕಾಗೆ ಸಿಲುಕಿಯೋ, ಮಾಯಕಾಗೆ ಸಿಲುಕಿಯೋ. ಅಡವಿ ಅಪಾಯದ ನೆಲೆ ನಿನ್ನ ಮೂಲವ ಆಯತಿಕೆಯುಳು ಸೂಚಿಸು. ಬೇದರ ಬೇಡ. ಆ.
ಅಮ್ಮ, ಯಾರಮ್ಮ ನೀನು? ನಿನ್ನನ್ನು ನೋಡುವಾಗ ಮಹಾರಾಣಿಯಂತೆ ಕಾಣುತ್ತೀ. ಗರ್ಭಿಣಿಯ ಲಕ್ಷಣಗಳು ನಿನ್ನ ಮೈಯಲ್ಲಿ ಎದ್ದು ಕಾಣುತ್ತಿವೆ. ಇಂಥ ಸ್ಥಿತಿಯಲ್ಲಿ ಇಲ್ಲಿ ಯಾಕೆ ಬಿದ್ದುಕೊಂಡಿದ್ದಿ? ಈ ತಮಸಾ ನದಿಯ ತೀರ ಅಡವಿಯೂ ಹೌದು, ನಮ್ಮಂಥ ತಪಸ್ವಿಗಳ ನಿವಾಸವೂ ಹೌದು. ನೀನು ಇಲ್ಲಿಗೆ ಬಂದದ್ದು ಹೇಗಮ್ಮ? ಮಾಯಾವಿಗಳ ಕೈವಾಡವೋ ಅಥವಾ ವೈರಾಗ್ಯದಿಂದ ಊರನ್ನು ಬಿಡುವ ಛಲವೋ? ಹೇಳಮ್ಮ, ಹೇಳು.
ನನ್ನನ್ನು ವಿಚಾರಿಸುವ ನೀವು ಯಾರು?
ನಾನೊಬ್ಬ ಋಷಿ, ನನ್ನನ್ನು ವಾಲ್ಮೀಕಿ ಎಂದು ಕರೆಯುತ್ತಾರೆ.
ಮಹಾತ್ಮರೇ, ನಿಮ್ಮಂತ ದರ್ಶನವಾದದ್ದು ನನ್ನ ಭಾಗ್ಯ. ನಾನು ಜನಕರಾಜನ ಮಗಳು. ಅಯೋಧ್ಯೆಯ ಅರಮನೆಯಲ್ಲಿದ್ದು ಅಪರಾಧ ಮಾಡಿ ಶಿಕ್ಷೆ ಪಡೆದು ಈ ಅಡವಿಗೆ ಬಂದಿದ್ದೇನೆ. ಇಲ್ಲಿ ಸೂರ್ಯಪ್ರಕಾಶ ಸಹ ಸುಳಿಯುತ್ತಿಲ್ಲ. ನಿಮ್ಮ ಆಗಿದೆ. ಅದೇ ನನಗೆ ಸಮಾಧಾನ.
ಶುಭವಾಗಲಿ. ಎದ್ದೇಳು ಮಗಳೇ, ನೀನು ಜನಕ ಮಹಾರಾಜನ ಮಗಳೇ.
ಹೌದು.
ಇಂಥ ಸ್ಥಿತಿ ಬಂತೆ ನಿನಗೆ. ಕಾಲಾಯ ತಸ್ಮೈ ನಮಃ. ಮಗು, ಈ ಸಂದರ್ಭದಲ್ಲಿ ನಿನಗೆ ಹೀಗೆಲ್ಲ ಆಗುವುದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಮಗು, ನಿನ್ನನ್ನು ನಾನು ಮಗಳಂತೆ ಸಾಕುತ್ತೇನೆ. ಜನಕ ಮಹಾರಾಜ ನನ್ನ ಆಪ್ತ ಮಿತ್ರ. ನನ್ನ ಕುಟೀರ ಇಲ್ಲಿಯೇ ಸಮೀಪದಲ್ಲಿದೆ. ಬಾ ಮಗಳೇ,
ಮರದ ಬುಡದಲ್ಲಿ ಬಿದ್ದಿರುವ ನನ್ನನ್ನು ನೀವು ವಿಚಾರಿಸಿದ್ದೀರಲ್ಲ, ನೀವು ವಿಶಾಲ ಹೃದಯವುಳ್ಳವರು. ನಿಮ್ಮ ಆಶ್ರಮವು ಅಯೋಧ್ಯೆಯ ಅರಮನೆಗಿಂತ, ನನ್ನ ತವರು ಮನೆಗಿಂತಲೂ ಹೆಚ್ಚೆಂದು ಭಾವಿಸುತ್ತೇನೆ.
ಬಾ ಮಗಳೇ. ಸೀತೆ ಹೇಳಿದ ಕಥೆಯನ್ನು ಕೇಳಿದೆ. ರಾಮ ಸೀತೆಯನ್ನು ಶಿಕ್ಷಿಸಿದನೆ? ಸೀತೆ ಮಾಡಿರುವುದು ತಪ್ಪೇ? ವಿಧ ವಿಧವಾಗಿ ಯೋಚಿಸಿದ್ದೇನೆ. ಇಬ್ಬರದ್ದು ನ್ಯಾಯವೇ ಎನಿಸುತ್ತದೆ. ಮಾನವೀಯ ಅನುಕಂಪ ಮೃದು, ನ್ಯಾಯ ಕಠೋರ. ಈ ಗೊಂದಲದಲ್ಲಿ ಸಿಲುಕಿದ ರಾಮ ಏನು ಮಾಡುವುದು? ಮುಂದಿನ ದಿನಗಳಲ್ಲಿ ಸೀತೆಯ ಪುತ್ರರ ನಿರೀಕ್ಷೆಯಲ್ಲಿರುತ್ತೇನೆ. ರಾಮಚಂದ್ರ, ನೀನೇ ಕಾಪಾಡು. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.